Hello friend, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಎರಡನೇ ದಿವಸದ ಮಾರಮ್ಮನ ದೇವಸ್ಥಾನದಲ್ಲಿ ನವರಾತ್ರಿಯ ಪ್ರಯುಕ್ತ ಇವತ್ತು ಅಮ್ಮನವರಿಗೆ ನಾವು ತರಕಾರಿಯ ಒಂದು ಅಲಂಕಾರವನ್ನು ಮಾಡಿದ್ವಿ. ಎರಡನೇ ದಿವಸ ಬಂದು ನವರಾತ್ರಿಯಲ್ಲಿ ದುರ್ಗಾದೇವಿಯ ಒಂದು ಅವತಾರ ಬಂದು ಬ್ರಹ್ಮಚಾರಿಣಿ ಅವತಾರ ಆಗಿರುತ್ತೆ. ಆ ಕಾರಣದಿಂದ ಇವತ್ತಿನ ದಿವಸ ನಾವು ತರಕಾರಿಯ ಒಂದು ಅಲಂಕಾರವನ್ನು ಮಾಡ್ತಾ ಇದ್ದೀವಿ. ನಾನು ಇದಕ್ಕೂ ಹಿಂದೆ ಹೋದ ವರ್ಷದಲ್ಲಿ ಮಾರಮ್ಮ ದೇವಿಗೆ ಸುಮಾರು 9 ದಿವಸಗಳ ಕಾಲನೂ ಕೂಡ ಈ ಒಂದು Navratri ಆಚರಣೆಯ ವಿಡಿಯೋಸ್ಗಳನ್ನು ಹಾಕಿದ್ದೆ. ಅದರಲ್ಲಿ 9 ದಿವಸದ ಅಲಂಕಾರಗಳನ್ನು ಕೂಡ ಹಾಕಿದ್ದೀನಿ. ಎಂದಿನಂತೆ ಇವತ್ತು ಕೂಡ ಮಾರಮ್ಮನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿದ್ವಿ. panchamrit abhishek ಮಾಡಿದ್ದಾಗಿದ್ದ ನಂತರ ತಾಯಿ ಮಾರಮ್ಮ ದೇವಿಗೆ ಅಲಂಕಾರವನ್ನು ಕೂಡ ಇವತ್ತಿನ ದಿವಸ ಮಾಡಿದ್ವಿ. ಇಲ್ಲಿ ಮಾರಮ್ಮನ ಒಂದು ವಿಗ್ರಹ ಏನಿದೆ ಅದು ಮಾಮೂಲಿ ಕೆತ್ತನೆಯಲ್ಲೇ ಇದೆ. ಈ ಒಂದು ವಿಗ್ರಹ ಬಂದು ಸುಮಾರು ನಾನು ನೋಡಿದ ಮಟ್ಟಿಗೆ ಒಂದು 40 ವರ್ಷದಿಂದನೂ ಕೂಡ ಈ ಒಂದು ವಿಗ್ರಹನ ನಾನು ನೋಡ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ಮಾರಮ್ಮನ ವಿಗ್ರಹ ಬೈಲಲ್ಲಿ ಇತ್ತು, ದೇವಸ್ಥಾನ ಏನೂ ಇರಲಿಲ್ಲ. ಆಮೇಲೆ ಈಗ ಸುಮಾರು ಒಂದು 10 ವರ್ಷಗಳ ಹಿಂದೆ ಈ ಒಂದು ಮಾರಮ್ಮ ದೇವಿಗೆ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಅವಾಗಿಂದನೂ ಅಂದರೆ ನಾವು 40 ವರ್ಷದಿಂದನೂ ಕೂಡ ಈ ಒಂದು ದೇವಿಯ ಪೂಜೆಯನ್ನು ಮಾಡ್ಕೊತ ಬರ್ತಾ ಇದ್ದೀವಿ. ಅಂದರೆ ಮೊದಲೆಲ್ಲನೂ ಕೂಡ ನಾವು ಮಕ್ಕಳಿಗೆ ಅಮ್ಮ ಏನಾದರೂ ಬಂದಾಗ ಹೋಗಿ ಈ ಒಂದು ದೇವಿಗೆ ನೀರನ್ನು ಹಾಕ್ಕೊಂಡು ಬರ್ತಾಯಿದ್ವಿ. ಈಗ ಸುಮಾರು ಒಂದು 7 ವರ್ಷದಿಂದನೂ ಕೂಡ ನಾವಿಲ್ಲಿ ನವರಾತ್ರಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. Navratri ಆಚರಣೆ ಅಂತಂದರೆ ನವರಾತ್ರಿನಲ್ಲಿ ದಸರಾದಲ್ಲೆಲ್ಲನೂ ಕೂಡ ತಾಯಿಗೆ ದಿನಾಲು ಪಂಚಾಮೃತ ಅಭಿಷೇಕವನ್ನು ಮಾಡಿ 9 ದಿವಸನೂ ಕೂಡ 9 ಥರದ ಒಂದು ಅಲಂಕಾರವನ್ನು ಕೂಡ ಇಲ್ಲಿ ಮಾಡಿಬಿಟ್ಟು ನಂತರ ತಾಯಿಗೆ ಮಡ್ಲಕ್ಕಿ ಹಾಗೂ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೂಡ ಅರ್ಪಿಸಿ ಪ್ರತಿದಿನವೂ ಕೂಡ ಒಂದೊಂದು ಮಡ್ಲಕ್ಕಿಯನ್ನು ಕೂಡ ಈ ಒಂದು ತಾಯಿಗೆ ಕೊಡ್ತೀವಿ. ಕೊಟ್ಬಿಟ್ಟು ಅದು ಯಾರು ಒಂದು ಹಿರಿ ಮುತ್ತೈದೆಯರು ದೇವಸ್ಥಾನಕ್ಕೆ ಬರ್ತಾರೆ ಅವ್ರಿಗೆ ಆ ಒಂದು ಮಡ್ಲಕ್ಕಿಯನ್ನು ತುಂಬಿಸಿ ಕಳಿಸ್ತೀವಿ. ನಂತರ ಎಲ್ಲ ಒಂದು ದುರ್ಗಾದೇವಿಯ ಅಷ್ಟೋತ್ತರ ಆಗಿರ್ಬೋದು, ಕುಂಕುಮಾರ್ಚನೆ ಆಗಿರ್ಬೋದು, ಅಥವಾ ಲಲಿತ ಸಹಸ್ರನಾಮ ಪಾರಾಯಣ ಆಗ್ಬೋದು, ಇದನ್ನೆಲ್ಲನನ್ನು ಕೂಡ ಸಾಮೂಹಿಕವಾಗಿ ಎಲ್ಲರೂ ಒಟ್ಟಾಗಿ ಸೇರಿಬಿಟ್ಟು ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಒಂದು ವಿಧಿವಿಧಾನದಿಂದ ಈ ಒಂದು ಪೂಜೆಯನ್ನು ನೆರವೇರಿಸ್ಕೊತ ಬರ್ತಾ ಇದ್ದೀವಿ.
ಇವತ್ತಿನ ದಿವಸ ತರಕಾರಿ ಅಲಂಕಾರ ಆಗಿರೋದ್ರಿಂದ ಎಲ್ಲ ಭಕ್ತಾದಿಗಳೆಲ್ಲನೂ ಕೂಡ ಹಿಂದಿನ ದಿನನೇ ಹೇಳ್ತೀವಿ ನಾಳೆ ಯಾವ ಅಲಂಕಾರ ಇದೆ ಅಂತ. ಹಾಗಾಗಿ ಎಲ್ಲ ಭಕ್ತಾದಿಗಳು ತರಕಾರಿಗಳನ್ನೆಲ್ಲ ಕೂಡ ತೊಗೊಂಡು ಬರ್ತಾರೆ. ಅಂದರೆ ಅವ್ರವ್ರಿಗೆ ಇಷ್ಟ ಆದಂಥ ತರಕಾರಿನ ಅವ್ರು ತಂದು ಕೊಡ್ತಾರೆ. ತಂದುಕೊಟ್ಟ ಮೇಲೆ ನಮಗೆ ಯಾವ ಶೇಪಲ್ಲಿ ಬೇಕು ಆ ಒಂದು ಶೇಪಲ್ಲಿ ಇಲ್ಲಿ ತರಕಾರಿಗಳನ್ನು ನಾನು ಕಟ್ ಮಾಡಿಕೊಂಡು ಆಮೇಲೆ ಯಾವ ಥರ ಒಂದು ಜೋಡಿಸ್ಬೇಕು ಮಾರಮ್ಮನ ಒಂದು ಕಿರೀಟದ ಹತ್ರ ಒನ್ ಬೈ ಒನ್ ಅಂದರೆ ಆಪೋಸಿಟ್ ಕಲರಲ್ಲಿ ಯಾವ್ಯಾವ ತರಕಾರಿಗಳಿದ್ದಾವೆ ಅವನ್ನೆಲ್ಲನೂ ಕೂಡ ನೀಟಾಗಿ ಈ ಥರ ಕಟ್ ಮಾಡಿಬಿಟ್ಟು ಈ ಥರ ಪೋಣಿಸ್ತೀವಿ. ಪ್ರತಿ ವರ್ಷವೂ ಕೂಡ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಇದ್ದೇ ಇರುತ್ತೆ. ನಾವೇ ತರಕಾರಿ ಅಲಂಕಾರ ಮಾಡೋದು, ಮುಖದ ಅಲಂಕಾರ ಮಾಡೋದು ಎಲ್ಲ ನಾನೇ ಮಾಡೋದಾಗಿದ್ದರೂ ಕೂಡ ಅದು ಸ್ವಲ್ಪನಾದರೂ ಚೇಂಜಸ್ ಬಂದೇ ಬರುತ್ತೆ. ಹೋದ ವರ್ಷದಲ್ಲಿ ಕೂಡ ತರಕಾರಿ ಒಂದು ಅಲಂಕಾರವನ್ನು ಮಾಡಿಬಿಟ್ಟು ನಾನು ಒಂದು ಶಾರ್ಟ್ಸ್ ಹಾಕಿದ್ದೆ. ಆ ಒಂದು ಶಾರ್ಟ್ಸು ಎಷ್ಟು ವೈರಲ್ ಆಯಿತು ಅಂತಂದರೆ 36 ಲಕ್ಷ ವ್ಯೂಸು ಓಡಿದ್ದಾವೆ. ತುಂಬಾ ವೈರಲ್ ಆಗಿದೆ. ಹಾಡು ಅಷ್ಟೇ. ಹಾಗೆ ಆ ಒಂದು ತರಕಾರಿಯ ಅಲಂಕಾರ ಅಂತೂ ನೋಡೋದಕ್ಕೆ ಎರಡು ಕಣ್ಣುಗಳು ಕೂಡ ಸಾಲೋದಿಲ್ಲ. ಕೊನೆಯಲ್ಲಿ ಆ ಒಂದು ತರಕಾರಿಯ ಅಲಂಕಾರದ ಫೋಟೋನ ಕೂಡ ಇಲ್ಲಿ ನಾನು ಹಾಕಿದ್ದೀನಿ. ನೀವು ಕೊನೆವರೆಗೂ ವಿಡಿಯೋನ ನೋಡಿ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ನೋಡೋದಕ್ಕೂ ಕೂಡ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ ಅಮ್ಮ. ಅಮ್ಮನ್ನ ನಾವು ನೋಡ್ತಾ ಇದ್ರೇ ಎಷ್ಟು ಒಂದು ಭಕ್ತಿ ಭಾವನೆ ಬರುತ್ತೆ ಅಂತಂತಂದರೆ ಅಲ್ಲಿ ಅಷ್ಟೇ ಒಂದು ಪವಾಡ ಕೂಡ ನಡೆಯುತ್ತೆ ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ತುಂಬ ವಿಜೃಂಭಣೆಯಿಂದ, ತುಂಬ ಸಂತೋಷದಿಂದ, ಖುಷಿ ಖುಷಿಯಾಗಿ ಈ ಒಂದು ದೇವಸ್ಥಾನದಲ್ಲಿ ಘಟಸ್ಥಾಪನೆಯನ್ನು ಕೂಡ ಮಾಡ್ತೀವಿ. ಘಟಸ್ಥಾಪನೆ ಮಾಡಿ ದುರ್ಗಾದೇವಿಯ ಅಷ್ಟೋತ್ತರಗಳನ್ನು ಹೇಳಿ, ಹಾಗೆಯೇ ಕುಂಕುಮ ಅರ್ಚನೆಯನ್ನು ಕೂಡ ಪ್ರತಿಯೊಬ್ಬರಿಗೂ ಕೂಡ ಅವರವ್ರಿಗೆ ಕುಂಕುಮ ಅರ್ಚನೆಯನ್ನು ಕೂಡ ಮಾಡಿಸ್ತೀವಿ. ನೋಡಿ ಇಲ್ಲಿ ಎಲ್ಲರೂ ದುರ್ಗಾದೇವಿಯ ಒಂದು ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮ ಅರ್ಚನೆಯನ್ನು ಮಾಡ್ತಾ ಇದ್ದಾರೆ. ಕುಂಕುಮ ಅರ್ಚನೆ ಮಾಡಿರುವಂಥ ಕುಂಕುಮವನ್ನು ತಾಯಿ ಮಾರಮ್ಮ ದೇವಿಗೆ ಮೊದಲಿಗೆ ಇಟ್ಟು ನಂತರ ಆ ಒಂದು ಕುಂಕುಮವನ್ನು ನಾವು ಇಟ್ಕೊಳ್ತೀವಿ. ಆಮೇಲೆ ಆ ಒಂದು ಕುಂಕುಮನ ವರ್ಷದವರೆಗೂ ಕೂಡ ಒಂದು ಡಬ್ಬಿಗೆ ಹಾಕಿಟ್ಕೊಂಡು ಅದನ್ನು ನಾವು ಉಪಯೋಗಿಸ್ತೀವಿ. ಇಷ್ಟೆಲ್ಲ ಪೂಜೆ ಎಲ್ಲ ಮಾಡಿದಾಗಿದೆ ಅಂದರೆ ಕೊನೆಯಲ್ಲಿ ಅಮ್ಮನಿಗೆ ನಾವು ಮಹಾಮಂಗಳಾರತಿಯನ್ನು ಕೂಡ ಮಾಡಿಬಿಟ್ಟು ಇಲ್ಲಿಗೆ ಈ ಒಂದು ಪೂಜೆಯನ್ನು ಮುಗಿಸ್ತೀವಿ ವಿಧಿವಿಧಾನದಿಂದ. ಇದು ನೋಡಿ, ಹೋದ ವರ್ಷದಲ್ಲಿ ನಾನು ಮಾಡಿರೋಂಥ ತರಕಾರಿ ಅಲಂಕಾರ ಅಮ್ಮನವ್ರಿಗೆ ಇದೇ ಒಂದು ವಿಡಿಯೋ ತುಂಬ ವೈರಲ್ ಆಗಿರೋವಂಥದ್ದು. ಈ ವರ್ಷ ಈ ಥರ ನಾವು ತರಕಾರಿಯ ಒಂದು ಅಲಂಕಾರವನ್ನು ಮಾಡಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವರ್ಷದ ಒಂದು ಮಾರಮ್ಮ ದೇವಿಯ ತರಕಾರಿ ಅಲಂಕಾರ ನಿಮಗೆಲ್ಲರಿಗೂ ಕೂಡ ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಮಾರಮ್ಮ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋಂದಿಗೆ ಮತ್ತೆ ನಾಳೆ ಭೇಟಿ ಆಗ್ತೀನಿ.